ನಾನು ಉಮಾಬಾಯಿ ನಾಡ್ಕರ್ಣಿ ಅಂತ. ಇಲ್ಲಿಗೆ ಬಂದು ನಾನು ಒಂದೂವರೆ ತಿ ವರ್ಷ ಆಯಿತು. ಇವಾಗ ಅದು ಕಡಿಮೆ ಇದೆ. ನನಗೆ ವೆರಿಕೋಸ್ ವೇನ್ ಅಂತ ಹೇಳಿದರು. ಅದಕ್ಕಾಗಿ ಇಲ್ಲಿಗೆ ಬಂದ್ವಿ ನಾವು. ಡಾಕ್ಟ್ರ್ ಮಂಜುನಾಥ್ ಅವರು ಅದು ನೋಡಿದೆ, ಅದಕ್ಕಾಗಿ ಬೇರೆ ಔಷಧಿಗಿಂತ ಇದೇ ವಾಸಿ ಅಂತ ಹೇಳಿಬಿಟ್ಟು ಇಲ್ಲಿಗೆ ಬಂದ್ವಿ. ಬಂದು ಇವಾಗ ಬಂದ ಮೇಲೆ ತುಂಬ ಕಡಿಮೆ ಇದೆ. ಇವಾಗ ನಡೀತಾ ನಡೆಯೋದಕ್ಕೂ ಏನು ತೊಂದರೆ ಇಲ್ಲ. ಮತ್ತು ಊದನೂ ಕಡಿಮೆ ಆಗಿದೆ. ಕಲರ್ ಬಂದುಬಿಟ್ಟಿತ್ತು, ಕಪ್ಪಗಾಗಿತ್ತು ಕಾಲು. ಇವಾಗ ಸ್ವಲ್ಪ ಪರವಾಗಿಲ್ಲ, ನಾನು ಇದು ಮಾಡ್ತೀನಿ, ನಡಿತೀನಿ, ಎಲ್ಲ ಮಾಡ್ತೀನಿ. ಚಪ್ಪಲನ್ನು ಹಾಕ್ಕೊಳ್ಳೋದಕ್ಕೆ ಬರುತ್ತೆ, ನಡೆಯೋದಕ್ಕೂ ಪರವಾಗಿಲ್ಲ. ನನ್ನ ಕೆಲಸ ನಾನು ಮಾಡ್ಕೊಳ್ತಾ ಇದ್ದೀನಿ. ಕತ್ತು ಹೀಗೆ ತಿರುಗ್ಸೋದಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಮೂರು ತಿಂಗಳಿಂದ ಅದು ಕತ್ತಿಗೆ ಔಷಧಿ ಕೊಟ್ಟರು. ಅದ್ರ ಮೇಲೆ ನಮಗೆ ಹೀಗೆ ಮಾಡ್ಬೋದು, ಹೀಗೆ ಮಾಡ್ಬೋದು ಎಲ್ಲ. ತಲೆ ಸುತ್ತು ಬರ್ತಾಯಿತ್ತು. ಅದು ಬೇರೆ ಡಾಕ್ಟ್ರ್ ಆದರೆ ಬೇರೆ ಏನಾದರೂ ಹೇಳ್ತಾರೆ ಅಂತ ಹೇಳಿಬಿಟ್ಟು ಇಲ್ಲೇ ಇವ್ರ ಹತ್ರನ ಕೇಳಿದ್ವಿ. ಅವರು ಅದಕ್ಕೆ ಔಷಧಿ ಕೊಟ್ಟರು. ಅದ್ರ ಮೇಲೆ ತಲೆ ಸುತ್ತು ಇಲ್ಲ ನನಗೆ. ನಮ್ಮ ಹೋಮಿಯೋಪತಿ ತುಂಬ ಚೆನ್ನಾಗಿದೆ. ಮತ್ತು ನಾವು ನಮ್ಮ ತಂಗಿದಿರಿಗೆ ಎಲ್ಲನೂ ಹೇಳಿದ್ದೇವೆ. ಬಾಂಬೆಲ್ಲೂ ಅದೇ ದಾದರಲ್ಲಿದೆ ಅಂತೆ. ಅವ್ರು ಹೋಗಿ ಅಲ್ಲಿಗೆ ಹೋಗಿ ಇದು ತೆಗೆದುಕೊಳ್ತಾ ಇದ್ದಾರೆ. ಟ್ಯಾಕ್ಸಿನಲ್ಲಿ ಹೋಗ್ತಾರೆ. ಅವರಿರೋದು ಗೋರೆಗಾಂವ್ ಅಂತ, ದೂರ ಆಗುತ್ತೆ ಅದು. ಅವರಿಗೂ ಎರಡು ತಿಂಗಳಿಂದ, ಎರಡೇ ತಿಂಗಳಾಯ್ತು ಅವ್ರು ಹೋಗೋದಕ್ಕೆ ಶುರು ಮಾಡಿ. ಅದು ಎರಡು ತಿಂಗಳಿಗೆ ಅವರಿಗೂ ಕಡಿಮೆ ಇದೆ. ಇಲ್ಲಿ ಬಂದು ನಾವು ಡಾಕ್ಟರ್ ಚಾಂದನಿಯವರು ಅವರು ಔಷಧಿ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ಮಾತಾಡ್ತಾರೆ ಚೆನ್ನಾಗಿ. ಅದಕ್ಕಾಗಿ ನನಗೇನೋ ಅದು ಅದರಿಂದನೇ ಎಷ್ಟೋ ವಾಸಿ ಆದಾಗ ಕಾಣುತ್ತೆ.